ಎಲ್ಲರಿಗೂ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಶುಭಾಶಯಗಳು. ಈ ದಿವಸ ನೀವು ಕಾರವಾರ ಫೋಟೋ ಅಸೋಸಿಯೇಷನ್ ಇಂದ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡದ್ದು ಭಾರಿ ತುಂಬ ಒಳ್ಳೇದಿದು. ಮತ್ತು ಸಮಾಜ ಸಮಾಜಕ್ಕೆ ಕೂಡ ಅವೇರ್ನೆಸ್ ಮಾಡ್ತಾರೆ. ಈ ಬಾಕಿ ಎಲ್ಲರೂ ಎಲ್ಲ ಚಟುವಟಿಕೆ ಬೇರೆ ಬೇರೆ ಸಂಘ ಸಂಸ್ಥೆ ಎಲ್ಲ ಇರ್ತವೆ, ಆದರೆ ಈ ಈ ವಿಚಾರ ಯಾರಿಗೂ ಬರಲ್ಲ. ಆದರೆ ನಿಮ್ಮ ಸಂಘದ ಅಧ್ಯಕ್ಷ ಸಂತಾನ ಹಾಗೂ ನೀವೆಲ್ಲ ಬಾಕಿ ಸದಸ್ಯರೆಲ್ಲ ಇದ್ದಾರಲ್ಲ, ನಿಮ್ಮ ಒಳ್ಳೆ ಮನಸ್ಸು, ಸ್ವಚ್ಛತೆ, ನಿಮ್ಮ ಮನಸ್ಸು ಕೂಡ ಸ್ವಚ್ಛತೆ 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 ಅಂತೇಳಿ ನೀವು ಈ ಒಂದು ಮಾಡಲಿಕ್ಕೆ ಕೈಗೂಡಿಸಿರಿ. ಮತ್ತು ಬಂದಂಥವರಿಗೆ ಎಲ್ಲರಿಗೆ ನಂದು ಅಭಿನಂದನೆ. ಹಾಗೂ ನಾನು ಯಾರಂತ ನಿಮ್ಗೆ ಗೊತ್ತಿರಲಿಲ್ಲ, ನನ್ನ ಹೆಸರು ಶ್ರೀಕಾಂತ್ ನಾಯ್ಕ್ ಅಂತೇಳಿ, ನಾನು ನಿವೃತ್ತ ಪೊಲೀಸ್ ಅಧಿಕಾರಿ. ನಾನು ಭಾಳ ವರ್ಷದಿಂದ ನಾನು ಇದು ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸಪೋಸ್ ಸಮಾಜ ಸೇವೆ ಅಂದರೆ ಯಾವುದೇ ಒಂದು ಅಂಗಗಳಿಲ್ಲ, ನನ್ನ ಮಾನವ, ಪಶು, ಪಕ್ಷಿ, ಪ್ರಾಣಿ, ಪರಿಸರ, ಹಾಗೆ ಯಾರು ಒಂದು ಉಸಿರಾಡ್ತಾ ಇದ್ದಾರಲ್ಲ, ಉಸಿರು ನಿಂತಿದೆ ಆ ಜಾಗದಲ್ಲಿ ಅಥವಾ ಯಾರು ಯಾರಿಲ್ಲ ಅಂತ ಕಡೆ ನಂದು ಚಟುವಟಿಕೆ ಇದೆ. ಇಂಥದ್ದು ಗುರುತಿಸ್ಕೊಂಡು ನನಗೆ ಸಂತಾನವರು ತಮ್ಮ ಅಸೋಸಿಯೇಷನ್ ನಾಳೆ ಬರ್ಬೇಕಂತೇಳಿ ಅವರು ಕೇಳ್ಕೊಂಡ್ರು. ಮತ್ತು ಅವರು ನಾವು ಜೊತೆಗೂಡ್ಕೊಂಡು ನಗರಸಭೆ ಕಮಿಷನರಿಗೆ ಭೇಟಿಯಾದ್ವಿ. ಅವ್ರು ಬೆಳಿಗ್ಗೆ ನಾವು ಒಂದು ಕಾಲ್ ಮಾಡ್ರಿ, ನಾವು ವಾಹನ ಕಳಿಸ್ತೇವೆ ಅಂತ ನಮ್ಗೆ ಹೇಳಿದರು. ಬಟ್ ಈವರೆಗೆ ಬಂದಿಲ್ಲ, ಫೋನ್ ಕೂಡ ರೀಚ್ ಆಗ್ತಾ ಇಲ್ಲ. ಇಲ್ಲಿ ಅದ್ರ ಬಗ್ಗೆ ನಾವು ಹೇಳ್ಕೊಂಡು ಇದು ತಿಳಿಸಿ ಅವರಿಗೆ ಇದು ಇಲ್ಲಿಂದ ಇಲ್ಲೇನು ಕಸ ನಾವು ರಾಶಿ ಆಗಿದೆ, ಇದೆಲ್ಲ ಎಲ್ಲ ನೋಡಿ, ಎಲ್ಲ ನಿಮ್ದೆಲ್ಲ ಶ್ರಮ ಇದು. ನಿಮ್ಗೊಂದು ಒಳ್ಳೆ ಮನೆ, ಒಳ್ಳೆ ಒಳ್ಳೆ ಇವತ್ತು ನಿಮ್ಮ ಮನಸ್ಸಿಗೆ ನೆಮ್ಮದಿ ಇರ್ಬೋದು. ನಿಮ್ಮ ಕುಟುಂಬದವ್ರು ಕೂಡ ಹೇಳಿದ್ರು ಕೂಡ ಅವರು ಕೂಡ ಮನೆಯಲ್ಲೆಲ್ಲ ಒಳ್ಳೆಯ ವಾತಾವರಣ. ಇಂಥ ಇಂಥ ಒಂದು ಸಮಯದಲ್ಲಿ ನೀವೆಲ್ಲ ಎಲ್ಲರೂ ಕೈ ಜೋಡಿಸಿ ಒಂದು ಸೇವೆ ಮಾಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಧನ್ಯವಾದ ಹೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.